basangouda patil yatnal ಉತ್ತರ ಕರ್ನಾಟಕದ ಹುಲಿ. ಮಾತಾಡಿದ್ರೆ ಸಾಕು ಬೆಂಕಿಯ ಮಳೆಯೇ ಸುರಿಯುತ್ತೆ. ಹೀಗೆ ಬಾಯಿಗೆ ಬಂದಂತೆ ಮಾತನಾಡಿ ಮಾತನಾಡಿ ಬಿಜೆಪಿಯಿಂದಲೇ ಉಚ್ಚಾಟನೆಯಾಗಿದ್ದಾರೆ. ಯಡಿಯೂರಪ್ಪ ಹಾಗೂ ವಿಜಯೇಂದ್ರ ವಿರುದ್ಧ ಮಾತನಾಡಿದ್ದಕ್ಕೆ ಪಕ್ಷದಿಂದ ಆಚೆ ಹಾಕಿದ್ದಾರೆ. ಈಗ ಉಚ್ಚಾಟಿತ ಶಾಸಕ ಅಷ್ಟೇ. ಇದರ ಜೊತೆಗೆ ಯತ್ನಾಳ್ಗೆ ಮುಸ್ಲಿಮರಂದ್ರೆ ಎಲ್ಲಿಲ್ಲದ ಕೋಪ. ನೇರ ನೇರವಾಗಿ ಬಾಯಿಗೆ ಬಂದಂತೆ ಬೈತಾರೆ. ಹೀಗೆ ಮಾತನಾಡುತ್ತಾ ಕಳೆದ ರಾಮನವಮಿಯಂದು ಮೊಹಮ್ಮದ್ ಪೈಗಂಬರ್ ಬಗ್ಗೆ ವಿವಾದಾತ್ಮಕ ಹೇಳಿಕೆ ಕೊಟ್ಟಿದ್ರು. ಇದಕ್ಕೆ ರೊಚ್ಚಿಗೆದ್ದ ಮುಸ್ಲಿಮರು ಮೊನ್ನೆ ವಿಜಯಪುರದಲ್ಲಿ ದೊಡ್ಡ ಹೋರಾಟವನ್ನೇ ಮಾಡಿದ್ರು. ಮುಸ್ಲಿಂ ಧರ್ಮಗುರುಗಳು ಭಾಗಿಯಾಗಿ ಯತ್ನಾಳ್ಗೆ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಇವರಷ್ಟೇ ಪ್ರತಿಭಟನೆ ಮಾಡಿದ್ರೆ ಏನಾಗ್ತಾ ಇರಲಿಲ್ಲ. ಆದ್ರೆ ಹಿಂದೂ ಸ್ವಾಮೀಜಿ ಕೂಡ ಭಾಗಿಯಾಗಿ ಯತ್ನಾಳ್ಗೆ ಫುಲ್ ಕ್ಲಾಸ್ ತೆಗೆದುಕೊಂಡಿದ್ರು. ಇದರ ಜೊತೆಗೆ ಕಾಂಗ್ರೆಸ್ ಸಚಿವ ಶಿವಾನಂದ ಪಾಟೀಲ್ ಹಾಗೂ ವಿಜಯಾನಂದ ಕಾಶಪ್ಪನವರು ಕೂಡ ಭಾಗಿಯಾಗಿ ಯತ್ನಾಳ್ನ ಹುಚ್ಚು ನಾಯಿ ಅಂತ ಕರೆದಿದ್ರು. ಯತ್ನಾಳ್ ಯಾವ ಮುಸ್ಲಿಮರನ್ನ ಕಂಡ್ರೆ ದ್ವೇಷ ಮಾಡ್ತಿದ್ರು ಅಂಥವರ ಮುಂದೆ ಈ ಇಬ್ಬರು ಕಾಂಗ್ರೆಸ್ ನಾಯಕರು ಬಾಯಿಗೆ ಬಂದಂತೆ ಬೈದಿದ್ರು. ಈ ಎಲ್ಲ ಮಾತಿಗೆ ಯತ್ನಾಳ್ ತಮ್ಮ ನಾಲಿಗೆ ಕೂಡ ಹಿಡಿತ ಕೊಡದೆ ಬಾಯಿಗೆ ಬಂದಂತೆ ಬೈದಿದ್ದಾರೆ. ಶಿವಾನಂದ್ ಪಾಟೀಲ್ನ ಹಿಜಡ ಅಂತ ನಿಂದಿಸಿದ್ದಾರೆ. ಅಷ್ಟೇ ಅಲ್ಲ, ಅವನೊಬ್ಬ ಅಪ್ಪನಿಗೆ ಹುಟ್ಟಿದ್ರೆ ರಾಜೀನಾಮೆ ಕೊಟ್ಟು ಎಲೆಕ್ಷನ್ಗೆ ನಿಲ್ಲಿ, ನಾನೇ ಅವರ ಕ್ಷೇತ್ರಕ್ಕೆ ಬಂದು ಎಲೆಕ್ಷನ್ಗೆ ನಿಲ್ತೀನಿ ಅಂತ ಸವಾಲು ಹಾಕಿದ್ದಾರೆ. ಇಷ್ಟೇ ಅಲ್ಲ, ಕೆಲ ಅನ್ನಬಾರದ ಪದಗಳನ್ನ ಉಪಯೋಗಿಸಿ ತಾವೊಬ್ಬ ರಾಜಕಾರಣಿ ಅಂತ ಮರೆತು ತಮ್ಮ ಉತ್ತರ ಕರ್ನಾಟಕ ಸ್ಟೈಲ್ನಲ್ಲೇ ಬೈದಿದ್ದಾರೆ.
ಅವನಿಗೆ ಅವ್ರ ಅಪ್ಪಗೆ ಹುಟ್ಟಿದ್ದಂದ್ರ ಶಿವಾನಂದ್ ಹಚಡದ, ಅವನ ಅಡ್ಡ ಹೆಸರು ಪಾಟೀಲ್ ಅಲ್ಲ. ಇದನ್ನ ಮಾಧ್ಯಮದವ್ರು ಹೇಳ್ರಿ, ಹಚ ಹಚಡದ. ನೀನು ನಿಮ್ಮ ಅಪ್ಪ ನೀವು ಕೂಡಿ ನಿಮ್ಮ ಅಡ್ಡ ಹೆಸರೇ ಚೇಂಜ್ ಮಾಡ್ಕೊಂಡವ್ರು ಎದಕ್ಕ ರಾಜಕೀಯ ಸಲುವಾಗಿ. ಪಾಟೀಲ್ ಹತ್ತಿಂದ್ರೆ ಏನೋ ಗೌರವ ಬರ್ತದಂತ ಇಟ್ಕೊಂಡವ್ರು ನೀವು ಹಚಡದ ಆ್ಯಂಡ್ ಕಂಪನಿ. ಮತ್ತು ಅಲ್ಲೊಬ್ಬ ಹುನಗುಂದ ಅದಲ್ಲ, ಅವ ಅವನು ಅವ್ರ ಅಪ್ಪಗೆ ಹುಟ್ಟಿದ್ದಂದ್ರ ಒಂದು ವಾರದೊಳಗೆ ಇಬ್ಬರೂ ವಿಧಾನಸಭೆಗೆ ರಾಜೀನಾಮೆ ಕೊಡ್ಲಿ, ಸ್ಪೀಕರ್ ಕಡೆಯಿಂದ ಅಂಗೀಕೃತ ಆಗಲಿ. ನಾ ಎರಡೂ ಕಡೆ ನಿಲ್ಲಕ್ ತಯಾರಿದ್ದೀನಿ. ನಿಮ್ಮ ಅಪ್ಪಗೆ ಹುಟ್ಟಿದ್ರ ಮುಂದಿನ ಶುಕ್ರವಾರ ಒಳಗಾಗಿ ನೀವು ಇಬ್ರು ಹೋಗಿ ಸ್ಪೀಕರ್ ಕೊಟ್ಟು ರಾಜೀನಾಮೆ ಕೊಟ್ಟು ಎರಡೂ ಸ್ಥಾನಗಳನ್ನ ತೆರವು ಮಾಡ್ರಿ. ದಮ್ಮಿದ್ರ ನೀವು ಪಕ್ಷೇತರ ಬರ್ರಿ, ನಾನು ಬರ್ತೀನಿ, ಬಾಗೇವಾಡಿಗೆ ಬರ್ತೀನಿ. ನೀವ್ ಯಾಕೆ ಇಲ್ಲಿ ಬಿಜಾಪುರಕ್ಕೆ ಬರ್ತೀರಿ? ನಿಮ್ಮನ್ನ ಅಲ್ಲೇ ಮಣ್ಣು ಕೊಟ್ಟು ಬರ್ತೀನಿ, ಪಾಕಿಸ್ತಾನದಾಗ ಹೋಗೇ ಮಣ್ಣು ಕೊಟ್ಟು ಬರ್ತೀನಿ. ನೀವೆಲ್ಲ ಪಾಕಿಸ್ತಾನ ಏಜೆಂಟ್ರು. ನಿನ್ನೆ ಮನ್ ನನ್ನ ವಿರುದ್ಧ ಏನೋ ಹೋರಾಟ ಮಾಡಿದ್ರಿ, ಒಬ್ಬರೇ ಅಲ್ಲಿರುವಂತ ತಾಯ್ಗಂಡ ಸೊಳೆ ಮಗ ಭಾರತ್ ಮಾತಾಕಿ ಜೈ ಅಂದ, ಪಾಕಿಸ್ತಾನ ಮುರ್ದಾಬಾದ್ ಅಂದ. ಅಲ್ಲೆಲ್ಲಾ ಕೂರಿದ ಎಲ್ಲಾ ಕೂಡಿದವ್ರು ಹಲಾಲ್ ಕೋರು, ಹರಾಮ್ ಕೋರು. ಅವ್ ಇಂಡಿ ಶಾಸಕ ಒಂದು ಅವಂದ ನಾಲ್ಕೈದು ನೂರು ಟೆಂಪೋ ಇದು ತಂದಾನ ಸಾಬ್ರನ್ನ ಬಿಜಾಪುರಕ್ಕೆ. ಇವ್ರಿಗೆಲ್ಲರಿಗೂ ಮುಂದಿನ ಚುನಾವಣೆಯಲ್ಲಿ ಸರಿಯಾಗಿ ಬುದ್ಧಿ ನಾವು ಕಲಿಸ್ತೀವಿ. ನೋಡ್ತಾರೆ ಹಿಂದೂಗಳು ಒಂದು ಓಟುನು ನಿನ್ನೆ ಏನ್ ಸ್ಟೇಜ್ ಮ್ಯಾಗ ಕೂತಾರಲ್ಲ ಅವ್ರಿಗೆ ಬೀಳಾರ್ದಂಗೆ ಹಿಂದೂಗಳು ನಾವು ತಯಾರಾಗಿ. ನೀವು ಸಾಬ್ರ ಬೆನ್ನ ಹತ್ತಿರಲ್ಲ, ಸಾಬ್ರ ಬೆನ್ನ ಹತ್ತಿ ಮಂದಿನ ಅವ್ರು ಬ್ಲ್ಯಾಕ್ ಮೇಲ್ ಮಾಡಿದ್ರೆ ನಿಮ್ಗೆ ಸಾಬ್ರು, ನೀವು ಬರ್ಲಿಲ್ಲ ಅಂದ್ರೆ ಮುಂದಿನ ಸಲ ನಿಮ್ಗೆ ನೋಡ್ತೇವೆ. ನಾಳೆ ನಮ್ಮ ಹಿಂದೂ ಸನಾತನ ಧರ್ಮದ ಒಬ್ಬನೇ ಒಬ್ಬ ವ್ಯಕ್ತಿಗೆ ಈ ಜಿಲ್ಲೆಯಲ್ಲಿ ಏನಾದ್ರೂ ಆದ್ರೆ ನಾವು ಕೊಡೋಂಥ ಕರೆಗೆ ನೀವು ಬರಲಿಲ್ಲ ಅಂದ್ರೆ ನೀವು ನೇರವಾಗಿ ಸಾಬ್ರಿಗೆ ಹುಟ್ಟಿರುತ್ತೆ ನಾವು ತಿಳ್ಕೊತೀವಿ. ನಿಮ್ಮಿಬ್ಬರಿಗೆ ದಮ್ಮ ತಾಕತ್ತು ನಿಮ್ಮ ಅಪ್ಪ ಹುಟ್ಟಿದ್ರೆ ಒಂದು ವಾರ ನಂಗೆ ರಾಜೀನಾಮೆ ಕೊಡಿ, ಈ yatnal ಪಕ್ಷೇತರ ನಿಂತು ಭಗವಾ ಜೆಂಡಾ ತಗೊಂಡು ಆರಿಸಿ ಬರ್ತೀನಿ. ಇನ್ನು ಮುಂದೆ ಪಾಕಿಸ್ತಾನ ಪರವಾಗಿ ಮಾತಾಡೋದು, ನಮ್ಮ ದೇಶದ ಬಗ್ಗೆ ಅಪಮಾನ ಮಾಡುವಂತ ಎಲ್ಲರೂ ನಡೆದ್ರೆ ನಾ ಇಡೀ ಕರ್ನಾಟಕ ರಾಜ್ಯದ ನಮ್ಮ ಎಲ್ಲ ಯುವಕರಿಗೆ ಕರೆ ಕೊಡ್ತೀನಿ, ನೀವು ಚಪ್ಪಲಿ ಸೇವೆ ಮಾಡಿ, ಅದು ಏನು ಕಾನೂನು ಹೋರಾಟದ ಅದನ್ನ ನಾನು ನೋಡ್ಕೋತೀನಿ. ಇನ್ನ ನಾವು ನಮ್ಮ ದೇಶದಲ್ಲಿ ಇದು ನಡೀದೆ, ಇದು ಪಾಕಿಸ್ತಾನ ಯುದ್ಧ ಪ್ರಾರಂಭ ಆದ್ರೆ ಇಲ್ಲಿ ಇರುವಂತ ಹರಾಮ್ಕೋರ್ ಇಂಥ shivanand patil ಅಂತವ್ರು, ಕಾಶಪ್ಪನವ್ರಂತ, ಯಶವಂತರಾಯಗೌಡ್ರ ಅಂತ ತಾಯ್ಗಂಡ್ರೇನ್ ಅದಾರಲ್ಲ, ಇವ್ರು ಎಲ್ಲೆಲ್ಲಿ ಇರ್ತಾರ ಇಂಥ ಹರಾಮ್ಕೋರ್ಗಳು ಇದ್ದೇ ಇರ್ತಾರ. ಇವ್ರು ಎಲ್ಲಾರ ಅಪ್ಪ ಹುಟ್ಟಿದ್ರ ಅಂದ್ರ ಚುನಾವಣೆ ನನಗೆ ಕೇಳ್ಯಾರಲ್ಲ ಚಾಲೆಂಜು, ನಾ ಏನ ಆ ಪಂಥವನ್ನ ಕೊಟ್ಟಾರ ಯಾರು, ಈಗ ಅವ್ರ ರಾಜೀನಾಮೆ ಕೊಡ್ಬೇಕಲ್ಲ. ಆ shivanand patil ಬಿಜಾಪುರ ಬರ್ತೀನಿ, ಎದಕ್ಕ ಕಾಂಗ್ರೆಸ್ನಾಗ ಮುಸ್ಲಿಮ್ರು ಟಿಕೆಟ್ ಕೊಡ್ತಾರ, ಆ ಇವನಿಗಂತೂ ಕೊಡುದಿಲ್ಲ. ಇವನಿಗೆ ಬಿಜಾಪುರಕ್ಕೆ ಬರೋ ತಿಂಡಿ ಅದಕ್ಕಂದ್ರ ಇಲ್ಲಿ ಅಲ್ಲಿ ಏನು ಸಿಗಲ್ಲಾಗೈತೆ ಬಾಗೇವಾಡ್ಯಾಗ, ಇಲ್ಲಿ ಬಿಜಾಪುರ್ನಾಗ ಏನ್ ಸಿಗುದಿಲ್ಲ. ಇಲ್ಲಿ ಆ ಹಿಂದೂಗಳು ನಿನಗೆ ಓಟ್ ಹಾಕೋದಿಲ್ಲ, ನಿನಗೆ ಹಾಕ್ಬ ಸಾಬ್ರು ಓಟ್ ಹಾಕೋದಿಲ್ಲ. ಇವತ್ತು ನಾನು shivanand patil ಬಿಜಾಪುರಕ್ಕೆ ನಿತ್ಯ ತಿಳ್ಕೊರಿ, ಶಿವಾನಂದ್ ಹಚ್ಚಡದ, ಸಾರಿ ಪಾಟೀಲ್ ಅಂದ್ರೆ ಶಿವಾನಂದ್ ಹಚ್ಚಡದ ನಾನು ಬಿಜಾಪುರಕ್ಕೆ ನಿತ್ಯ ತಿಳ್ಕೊರಿ. ಹಿಂದೂಗಳ ನನಗೆ ಹಾಕ್ತಾರ, ಮುಸಲ್ಮಾನ್ರು ಏನ್ ಮಾಡ್ತಾರ ಗುರ್ತದನ, ಅವ್ರದೇ ಒಂದು ಕ್ಯಾಂಡಿಡೇಟ್ ನಿಂದ್ರಸ್ತಾರ. ಈ ಹಚ್ಚಡದಾಗ ಯಾಕೆ ಹಾಕ್ತಾರ್ರಿ? ಅವ ಯಾವ ಮಗ ಹುನ್ಗುಂತ ಬರ್ತೀನಂತನ್ನ, ಬಾರಪ್ಪ ಮಗನೇ, ನಿಮ್ಮ ಅಪ್ಪ ಹುಟ್ಟಿದ್ರ ಬಾ, ಮತ್ತೊಬ್ಬರ ಅಪ್ಪನ ಕೇಳ್ತಿಯಲ್ಲ ಮಗನೇ, ನಿನ್ನ ಮಾರಿ ನೋಡಿದ್ರೆ ಗುರ್ತಾಗ್ತೈತಿ ನೀ ಯಾರಿಗೆ ಹುಟ್ಟಿ ಅನ್ನೋದು. ನೀನು ಬರೇ ಮಾರಿ ನೋಡಿದ್ರೆ ಗುರ್ತಾಗ್ತೈತಿ. ಪಂಚಮಸಾಲಿ ಸಮಾಜಕ್ಕೆ ಮೋಸ ಮಾಡಿದಿ, ನೀ ಎಲ್ಲೆಲ್ಲಿ ರೊಕ್ಕ ತೊಗೊಂಡ್ ಬಂದಿ, ಬೊಮ್ಮಾಯಿ ಬಳಿ ಎಷ್ಟು ತೊಗೊಂಡ್ ಬಂದಿ, ಬೊಮ್ಮಾಯಿ ಮುಖ್ಯಮಂತ್ರಿ ಇದ್ದಾಗ ಪಾದಯಾತ್ರೆಗೆ ಎಷ್ಟು ರೊಕ್ಕ ತಂದು ತಿಂದಿ ನೀನು. ಮತ್ತೊಬ್ಬರ ಸಂಘ ಸಂಸ್ಥೆಗಳ ಬಗ್ಗೆ ಮಾತಾಡೋ ನೈತಿಕತೆ ನಿನಗಿಲ್ಲ. ನೀವೊಬ್ಬ ಮಹಾಭ್ರಷ್ಟ ಲೋಫರ್ ಅದಿ. ನನ್ನ ಬಗ್ಗೆ ನಿಮ್ಯಾಗ ಮಾತಾಡಿದ್ರೆ ಅದೇ ಭಾಷೆ, ಯಾಕಂದ್ರೆ ಬಿಜಾಪುರದಾಗ ನಮ್ಮ ಭಾಷೆ ಬಹಳ ಸುಪೀರಿಯರ್ ಐತಿ. ಅವ್ರು ಹೊಡೆತ ಹೊಡೆದ್ರ ನಮ್ಮ ಉತ್ತರ ಕರ್ನಾಟಕದ ಭಾಷೆದಾಗ ನೀವೇನ್ ಇವ್ರ ಅಪ್ಪನಂಗೆ ಬೈಲಾಕ ನನ್ನ ಬಳಿ ಶಬ್ದಕೋಶ ಭಾಳ ಐತಿ.
ಯತ್ನಾಳ್ರ ಈ ಮಾತಿಗೆ ವಿಜಯಾನಂದ ಕಾಶಪ್ಪನವರು ಕೂಡ ಕೌಂಟರ್ ಕೊಟ್ಟಿದ್ದಾರೆ. ನಿಮ್ಮನ್ನ ವಿಜಯಪುರದಲ್ಲಿ ಚಕ್ಕ ಅಂತಾರೆ ಅಂತ ಬಾಯಿಗೆ ಬಂದಂತೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ.
I am ಕೊಡಕ ನನ್ ನಾನು ಈಗ ಹಾಲಿ ಶಾಸಕನ ಇದೀನಪ್ಪ.
ಉತ್ತರ ಕೊಡೋದಿಷ್ಟೇ.
ನಾನು ಹಾಲಿ ಶಾಸಕನ ಕಾಂಗ್ರೆಸ್ ಪಕ್ಷದ ಶಾಸಕನಾಗಿ ಇದ್ದೀನಿ. ಇವತ್ತು ಭಾರತೀಯ ಜನತಾ ಪಕ್ಷದ ಬಿ ಫಾರ್ಮ್ ಅನ್ನು ತಗೊಂಡು ಗೆದ್ದಾರವರು, ಅದನ್ನ ಅರಿವಿಟ್ಕೊಳ್ಳಿ ಅವರು. ಮೊದಲು ಅದಕ್ಕೆ ರಾಜೀನಾಮೆ ಕೊಡ್ಲಿ. ಅವ್ರ ಪಕ್ಷನ ಕಿತ್ತು ಒದ್ದು ಹೊರಗಾಕೈತಲ್ಲ.
ಇನ್ನೇನ್ ನಾಚಿಕೆ ಸಾಕಾಗಿಲ್ಲ, ಇನ್ನೇನ್ ಬೇಕು? ಸುಮ್ನೆ ಏನು ಪಕ್ಷ ಕಟ್ತೀನಿ ನಾನೇ ಮುಖ್ಯಮಂತ್ರಿ ಅಂತ ಘೋಷಣೆ ಮಾಡೋದು, ಸ್ವಯಂ ಘೋಷಿತ ನಾಯಕ ಇವ. ಯಾರು ಕೇಳ್ತಾರೆ ಸ್ವಯಂ ಘೋಷಿತ? ಸ್ವಯಂ ಘೋಷಿತ ಆದವ್ರು ಬಹಳ ಮಂದಿ ಮಣ್ಣು ಮುಖ ಹೋಗ್ಯಾರ ಈ ದೇಶ, ಈ ರಾಜ್ಯದೊಳಗೆ, ಈ ದೇಶದಾಗ. ಇದು ಒಂದು ಮಣ್ಣು ಮುಖ ಟೈಮ್ ಬಂದೈತಿ, ಅದಕ್ಕೆ ಕಾಯಿರಿ. ಸಮಯ ಒಂದು ವಾರ ಅಲ್ಲ, ಸಮಯ ಕಾಯಿರಿ. ಆ ಸಮಯನ ಅವ್ರಿಗೆ ತಕ್ಕ ಪಾಠ ಕಲ್ಸುತ್ತೆ.
ನೀವು ಬಿಜಾಪುರದಲ್ಲಿ ನಿಂತ್ರ ಹಿಂದೂಗಳು ಹಾಕಲ್ಲ ನಿಮ್ಗೆ, ಮುಸ್ಲಿಮರು ಹಾಕಲ್ಲ ನಿಮ್ಗೆ ಸಮಾನ.
ಅಲ್ಲ ನೋಡೋಣಲ್ಲ, ಅದು ಚುನಾವಣೆ ಬಂದಂತ ಸಂದರ್ಭದಲ್ಲಿ ಮಾತಾಡ್ತೀನಿ. ಈಗ ಮಾತಾಡಿದ್ರೆ it is too early ನಾವು ಮಾತಾಡೋದು. ಅದಕ್ಕೆ ನಾನೊಬ್ಬ ಹಾಲಿ ಶಾಸಕನಿದ್ದೀನಿ ಆಲ್ರೆಡಿ ಇಲ್ಲಿ ನನ್ನ ಮತಕ್ಷೇತ್ರಕ್ಕೆ. ಅವ್ರ ಪಕ್ಷ ತೆಗೆದಾಕೈತಿ, ಯಾವ ಬಿ ಫಾರ್ಮ್ ತಗೊಂಡು ಗೆದ್ದಿದ್ರು ಅದನ್ನ ರಾಜೀನಾಮೆ ಕೊಡ್ಬೇಕಲ್ಲ, ಕೊಡ್ಲಿ ಫಸ್ಟ್. ಕೊಟ್ಟ ಮೇಲೆ ನೋಡ್ತೀವಿ ನಾವು ಯಾರು ರಾಜೀನಾಮೆ ಕೊಟ್ಟು ಬರ್ತೀವಿ ಅನ್ನೋದು ಹೇಳ್ತೀವಿ. ನೋಡ್ರಿ,
ಆಮೇಲೆ ನಿಮ್ಮ ಮುಖ ಲಕ್ಷಣದಿಂದ ಏನ್ ಅನ್ನೋದು ಗೊತ್ತಾಗತ್ತ ಅನ್ನೋದು ಸಹಿತ ಹಿಂಗೆಲ್ಲ.
ನನ್ನ ಮುಖ ಲಕ್ಷಣದಾಗ ಜನ ನನಗ, ನನ್ನ ಕ್ಷೇತ್ರದ ಜನ ನನ್ನ ಮಕ ಲಕ್ಷಣ ನೋಡೇನ ನನಗೆ ಮೂವತ್ ಸಾವಿರ ಅಧಿಕ ಮತದಿಂದ ಗೆಲ್ಸಿದಾರ. ನನ್ನ ಮಕ್ಕಳ ಲಕ್ಷಣಕ್ಕೆ ಗೆಲ್ಸ್ಯಾರ. ಏನ್ ಇವನ್ ಮಕ ಇತ್ತಂತ ನನ್ನ ಕ್ಷೇತ್ರದಾಗ ಸುಮ್ಮನೆ ಮಾತಾಡ್ತಾನ ಮಕ ಲಕ್ಷಣ. ಇವನ್ ಹೆಂಗೆ ಐತ್ ಲಕ್ಷಣ? ಇವನ್ಗೆ ಅಲ್ಲಿ ಏನಂತಾರ ಗೊತ್ತಾ? ಬಿಜಾಪುರದಾಗ ಚಕ್ಕ ಅಂತಾರ, ಚಕ್ಕ ಏಜೆಂಟ್ ಅಂತೀವ. ಅವ್ರಿಗೆ ಉತ್ತರ ಕೊಡ್ಲಿವ.
ಯಾಕೋ ಗೊತ್ತಿಲ್ಲ, ಬರ್ತಾ ಬರ್ತಾ ರಾಜಕಾರಣಿಗಳಿಗೆ ತಮ್ಮ ನಾಲಿಗೆ ಹಾಗೂ ಮೆದುಳಿಗೆ ಕಂಟ್ರೋಲ್ ತಪ್ಪಿದಂತೆ ಕಾಣ್ತಾ ಇದೆ. ರೌಡಿಗಳಂತೆ ವರ್ತನೆ ಮಾಡ್ತಾ ಇದ್ದಾರೆ. ಜನಸೇವೆ ಮಾಡಿಕೊಂಡು ಇರಬೇಕಾದವರು ಒಬ್ಬರಿಗೊಬ್ಬರು ಆಡದ ಭಾಷೆಗಳನ್ನ ಮಾತಾಡಿ ಜನರ ಮುಂದೆ ಪುಡಿ ರೌಡಿಗಳಂತೆ ಆಡ್ತಿದ್ದಾರೆ.